ಈಗಾಗಲೇ ಡಿ ಕೆ ಸುರೇಶ್ ಅವರು ಜನಪ್ರಿಯ ಬೆಂಗಳೂರು ಗ್ರಾಮಾಂತರ ಸಂಸದರಾಗಿ ಮೂರು ಬಾರಿ ಆಯ್ಕೆಯಾಗಿ ಕೆಲಸವನ್ನು ನಿರಂತರವಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿ ಗ್ರಾಮಗಳಿಗೂ ಮತ್ತು ಈ ಬೆಂಗಳೂರು ಮಹಾನಗರ ಪಾಲಿಕೆ ವಾರ್ಡ್ ಮಟ್ಟದಲ್ಲಿ ಪ್ರತಿ ವಾರ್ಡು, ಪ್ರತಿ ರಸ್ತೆಗಳು, ಇಂಥ ವಾರ್ಡು ಇಂಥ ರಸ್ತೆಗಳು ಗೊತ್ತಿಲ್ಲ ಅಂತಲೇ ಇಲ್ಲ ಅವ್ರಿಗೆ. ಕೆಲಸ ಮಾಡಿಕೊಂಡು ಬರ್ತಾಯಿದ್ದಾರೆ. ಈಗಾಗಲೇ ಕರ್ನಾಟಕದಲ್ಲಿ ಏನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕಿಂತ ಹೆಚ್ಚು ಬಿ ಜೆ ಪಿ ಸಂಸದರು ಗೆದ್ದು ಯಾವೊಬ್ಬರು ಸಂಸದರು ಏನು ಕೆಲಸ ಮಾಡ್ತಾಯಿಲ್ಲ ಅವರು ರಾಜ್ಯದ ಪರವಾಗಿ, ಕರ್ನಾಟಕ ರಾಜ್ಯದ ಪರವಾಗಿ ಏನು ಮಾತಾಡ್ತಾನಿಲ್ಲ, ಏನು ಕೆಲಸನ ಮಾಡ್ತಾಯಿಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಸಂಸದರಾದ ಡಿ ಕೆ ಸುರೇಶ್ ಅಣ್ಣವರು ಪ್ರತಿದಿನ ಪ್ರತಿ ಕ್ಷೇತ್ರದಲ್ಲಿ, ವಾರ್ಡ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ ಅವರು. ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ನಲವತ್ತೆರಡರಲ್ಲಿ ಮತಯಾಚನೆ ಮಾಡಲು ಬಂದಂಥ ಸಮಯದಲ್ಲಿ ಮತದಾರ ಬಂಧುಗಳು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿದ್ದಾರೆ.
ಸರ್, ಈ ಬಾರಿ ಬೆಂಗಳೂರವರಿಗೆ ಏನ್ಕೋಸ್ಕರ ಮತ ನೀಡಬೇಕು ಡಿ ಬಾರಿ?
ಈಗಾಗಲೇ ಅವರು ಸಂಸದರಾಗಿ ಮೂರು ಬಾರಿ ಆಯ್ಕೆಯಾಗಿ ನಿರಂತರವಾಗಿ ಜನಗಳ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರು ಮತನೇ ಕೇಳಂಗಿಲ್ಲ, ಜನಗಳ ಬಾಯಿನಲ್ಲೇ ಹಚ್ಚ ಹಸಿರಾಗಿ ಉಳಿದಿದ್ದಾರೆ. ಡಿ ಕೆ ಸುರೇಶ್ ಅಣ್ಣವರು ಅಂತಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಎಲ್ರಿಗೂ ಜನಸಾಮಾನ್ಯರಿಗೂ ಒಂದು ತರಕಾರಿ ಮಾರೋರಿಂದ ಹಿಡಿದು ಒಂದು ಹಣ್ಣು ಮಾರೋರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಮನೆ ಮನೆ ಮಾತಾಗಿ ಇದ್ದಾರೆ ಅವರು.
ಸರ್, ಈ ಬಾರಿ ಅಂದರೆ ಈ ಬೆಂಗಳೂರು ಗ್ರಾಮಾಂತರದಲ್ಲಿ
ಇದು ಯಾವುದೂ ನಡೆಯಲ್ಲ ಅಂತ ಹೇಳಿ ನನ್ನ ಭಾವನೆ. ಅವರೆಷ್ಟೇ ಏನೇ ಪ್ರಯತ್ನ ಪಟ್ಟರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ ಕೆ ಸುರೇಶ್ ಅಣ್ಣವ್ರನ್ನ ಸೋಲ್ಸೋಕ್ಕಾಗೋದೇ ಇಲ್ಲ. ಅವರು ಮತ್ತೊಮ್ಮೆ ನಾಲ್ಕನೇ ಬಾರಿ ಗೆಲುವನ್ನು ಸಾಧಿಸ್ತಾರೆ. ಅದರಲ್ಲೂ ಮೂರು ಲಕ್ಷ ಹೆಚ್ಚಿನ ಮತಗಳಿಂದ ಅವರು ಜಯಭೇರಿ ಬಾರಿಸ್ತಾರೆ ಅಂಥೇಳಿ ನನ್ನ ಭಾವನೆ. ಡಿ ಕೆ ಸುರೇಶ್ ಅಣ್ಣವರು ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ದೀನಿ ನಾನು. ಪ್ರತಿಯೊಬ್ಬರು ಮನೆ ಮನೆ ಮಾತಾಗಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ಏನು ನಮ್ಮ ಐದು ಯೋಜನೆಗಳನ್ನ ಜಂಟಿ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ Shri K P C C ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಇಬ್ಬರು ಸಹಿ ಮಾಡಿ ಜಂಟಿ ಹೇಳಿಕೆ ಪ್ರಣಾಳಿಕೆ ಏನು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರು. ಅದು ಸರ್ಕಾರ ಬಂದು ಸುಮಾರು ಒಂಬತ್ತು ಹತ್ತು ತಿಂಗಳ ಒಳಗಡೆ ಈ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಬಡವರಿಗೆ ಎಲ್ಲ ಜಾತಿ ಸಮುದಾಯದ ವರ್ಗದವ್ರಿಗೂ ಈ ಒಂದು ಗ್ಯಾರಂಟಿ ತಲುಪಬೇಕು. ನಾವೇನು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ, ಅದರಂತೆ ನಾವು ನುಡಿದಂತೆ ನಡೆದಂಥ ಸರ್ಕಾರ ಯಾವುದನ್ನು ಇದ್ದರೆ ಅದು ಇದು ಕಾಂಗ್ರೆಸ್ ಸರ್ಕಾರ.
ಸರ್.
ಸಿಕ್ಕಿಂ ಆಗ್ಬೋದು, ಒರಿಸ್ಸಾ ಆಗ್ಬೋದು, ಗುರ್ಜ್ ಗುಜರಾತ್ ಆಗ್ಬೋದು, ನಾಗಾಲ್ಯಾಂಡಲ್ಲಿ ಆಗ್ಬೋದು, ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಪಂಜಾಬಲ್ಲಿ ಆಗ್ಬೋದು, ನಮ್ಮ ಆಂಧ್ರ ಪ್ರದೇಶದಲ್ಲಾಗಲಿ ಆಗ್ಬೋದು, ಯಾವುದೇ ರಾಜ್ಯದಲ್ಲಿ ಭಾರತ ದೇಶದ ಇತಿಹಾಸದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಕೊಡುಗೆಗಳು ಯಾವ ರಾಜ್ಯದಲ್ಲೂ ಇಲ್ಲ ಸ್ವಾಮಿ. ನಾನು ಲಕ್ಷ್ಮೀದೇವಿ ನಗರ ವಾರ್ಡ್ನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಿಂದ ಕೆಲಸ ಮಾಡಿಕೊಂಡು ಜನಗಳಿಗೆ ಸರ್ಕಾರದ ಯೋಜನೆಗಳು, ಸರ್ಕಾರದ ಸವಲತ್ತುಗಳನ್ನು ಕೊಡಿಸ್ತಾ ಮತ್ತು ಸಾರ್ವಜನಿಕರು ಯಾವುದೇ ಕೆಲಸಗಳು ನಡೆದ್ರು ನಾನು ಕೆಲಸ ಮಾಡಿಕೊಂಡು ಬರ್ತಾಯಿದ್ದೀನಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಪುಟ್ಟರಾಜು ಅಂತೇಳಿ.